ಅಸ್ಸಲಾಮು ಅಲೈಕುಮ್. ಹಾಯ್, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಸ್ವೀಟ್ ಕಾರ್ನ್ ಬಜ್ಜಿ. ಸೂಪರ್ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ ಚಟ್ಪಟ್ ಸ್ವೀಟ್ ಕಾರ್ನ್ ಬಜ್ಜಿ. ಬಟ್ ನನ್ನ ರೆಸಿಪಿ ಎಲ್ಲ ನಿಮ್ಮದು ಈಸಿ ಈಸಿ ರೆಸಿಪಿ ನಾನು ತೋರಿಸ್ತೇನೆ. ತುಂಬ ಟೇಸ್ಟಿ ಟೇಸ್ಟಿ ರೆಸಿಪಿ ನಾನು ತೋರಿಸ್ತೇನೆ. ಸೊ ಸ್ವೀಟ್ ಕಾರ್ನ್ ಇದೇ ಥರದೆಲ್ಲ ಕಟ್ ಮಾಡಿ, ನಾನು ಯಾವ ಥರ ಕಟ್ ಮಾಡ್ತಾನೆ ಇದೆ ಆ ಥರ. ನಾನು ಒಂದು ಸ್ವೀಟ್ ಕಾರ್ನ್ ಇದ್ದು ಮಾಡ್ತಾ ಇರೋದು. ಸೊ ಸ್ವಲ್ಪ ಇದು ಮೆಣಸಿನಕಾಯಿ ಕಟ್ ಮಾಡಿ ಹಾಕಿ ಎರಡು. ಸೊ ನಾನು ಮನೆಯಲ್ಲಿ ಹಾಕಿದ್ದು ಮೆಣಸಿನಕಾಯಿ ಹಾಕಿದೆ. ಒಂದು ದೊಡ್ಡ ತುಂಡು ನೀರುಳ್ಳಿ ಹಾಕಿದ್ದೇನೆ. ಸಪುರ ಸ್ವಲ್ಪ ದಪ್ಪ ಕಟ್ ಮಾಡಿ, ತುಂಬ ಸಪುರ ಸಪುರ ಕಟ್ ಮಾಡಬೇಡಿ ನೀರುಳ್ಳಿ. ಮತ್ತು ಸ್ವಲ್ಪ ಬೇಸೊಪ್ಪು ಹಾಕಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಬಟ್ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ನಾನು ಹಾಕಲಿಲ್ಲ. ಸೊ ಸ್ವಲ್ಪ ಹಳದಿ ಪೌಡರು ಕಾಲು ಚಮಚದಷ್ಟು, 1 ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಕೊತ್ತಂಬರಿ ಹುಡಿ, ಕಾಲು ಚಮಚದಷ್ಟು ಜೀರಿಗೆ ಹುಡಿ, ಕಾಲು ಚಮಚದಷ್ಟು ಗರಂ ಮಸಾಲ ಹುಡಿ, 1 ಚಮಚದಷ್ಟು ಮೆಣಸಿನ ಹುಡಿ, ಖಾರ ಬೇಕಾದಷ್ಟು, ಮತ್ತು ದೊಡ್ಡ ಚಮಚದ 2 ಚಮಚದಷ್ಟು ಕಡಲೆ ಹಿಟ್ಟು, ಮತ್ತು 1 ಚಮಚದಷ್ಟು ಅಕ್ಕಿ ಹುಡಿ ಹಾಕ್ತಾ ಇದ್ದೇನೆ. ತುಂಬ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ನಾನು ಚಿಕ್ಕ ಪಾತ್ರೆಯಲ್ಲಿ ಹಾಕಿದ್ದೆ ಮತ್ತು ದೊಡ್ಡ ಪಾತ್ರೆಗೆ ಹಾಕಿದ್ದೇನೆ. ನೋಡಿ ಎಷ್ಟಾಗಿದೆ ಅಂತ. ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ಮೇಲೆ ಕೈ ಚಂಡಿ ಮಾಡಿ ಮಾಡಿ ಎಣ್ಣೆಗೆ ಹಾಕಿ, ಇಲ್ಲಾಂದರೆ ಅದು ಕೈಗೆ ಅಂಟುತ್ತೆ. ತುಂಬ ಟೇಸ್ಟಿ ಇದೆ ರೆಸಿಪಿ, ಒಂದು ಸತಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಸ್ವೀಟ್ ಕಾರ್ನ್ ಬಜ್ಜಿ ಅಂತ. ಬೇಗನೂ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, so thank you so much. ಎಲ್ಲರೂ ನನಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಅವರಿಗೆಲ್ಲರೂ ದೇವರು ಒಳ್ಳೆ ಮಾಡಲಿ, ಯಾರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಅಲ್ಲಾಹನೊಟ್ಟಿಗೆ ಬೇಡುತ್ತೇನೆ.